ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕು ಚಿಕ್ಕಜಂತಕಲ್ ಗ್ರಾಮದೇವತೆ ಶ್ರೀ ದ್ಯಾಮವ್ವ ದೇವಿ ದೇವಸ್ಥಾನದ ಶ್ರೀದೇವಿ ಪುರಾಣ ಪ್ರತಿ ವರ್ಷ ನವರಾತ್ರಿ ದಿನದಂದು ಒಂಬತ್ತರಿಂದ ಹನ್ನೊಂದು ದಿನದವರೆಗೂ ಪುರಾಣ ನಂತರ ಅನ್ನ ಸಂತರ್ಪಣೆ ನಡೆಯುತ್ತದೆ. ಸೋಮವಾರ ದಿನದಂದು ಚಿಕ್ಕಜಂತಕಲ್ ಗ್ರಾಮದ ಗಂಗಾಮತ ಸಮಾಜದ ವತಿಯಿಂದ ಸಾಯಂಕಾಲ ಪೂಜಾ ಕಾರ್ಯಕ್ರಮ ಹಾಗೂ ಅನ್ನಸಂತರ್ಪಣೆ ನೆರವೇರುವುದು. ದೇವಿಯ ಪುರಾಣದಲ್ಲಿ ಗ್ರಾಮದ ಸರ್ವಧರ್ಮದವರು ಎಲ್ಲರೂ ಸೇರಿ ಪುರಾಣದ ಜೊತೆಗೆ ಅನ್ನಸಂತರ್ಪಣೆ ಮಾಡಲು ಭಾಗಿಯಾಗುತ್ತಾರೆ. ಗಂಗಾಮತ ಸಮಾಜದ ವತಿಯಿಂದ ಸನ್ಮಾನ ಪುರಾಣ ಪ್ರವಚನಕಾರರಾದ ದೊಡ್ಡಬಸವರಾಜ್ ಶಾಸ್ತ್ರಿ, ಪುರಾಣ ಪಠಣಕಾರರು ಇಡಿಗೇರ್ ವಿನೋದ್ ಕುಮಾರ್, ತಬಲವಾದಕಾರರು ಮೊಹಮ್ಮದ್ ರಿಜ್ವಾನ್ ಮುದ್ದೇಬಳ್ಳಿ. ಪ್ರತಿ ವರ್ಷ ನವರಾತ್ರಿಯ ದಿನದಂದು ದಿನನಿತ್ಯ ಅಡುಗೆ ಸೇವೆಯನ್ನ ಮಾಡುತ್ತಿರುವ ದ್ಯಾಮನಗೌಡ ಅವರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಊರಿನ ಹಿರಿಯರಾದ ಬ್ಯಾಟರ ವೆಂಕಣ್ಣ, ಮಾದನಟ್ಟಿ ಲಿಂಗಪ್ಪ, ವೈ ವೀರೇಶ್, ಶರಣಯ್ಯ ಸ್ವಾಮಿ, ಕಬ್ಬೇರ ಮಾರಪ್ಪ, ಸುಣಗಾರ್ ಲಕ್ಷ್ಮಣ, ಗಂಗಾವತಿ ತಾಲೂಕು ಗಂಗಾಮತ ಸಮಾಜದ ತಾಲೂಕು ಅಧ್ಯಕ್ಷ ಹನುಮೇಶ್ ಭಟಾರಿ, ಆನಂದ ಮುಕ್ಕಣ್ಣ ಗಿಂಡಿ, ವೆಂಕಣ್ಣ, ನರಸಪ್ಪ, ಪೋತ್ರಾಜ್, ವೀರೇಶ್, ದೇವರಾಜ್ ಸುಣಗಾರ, ವಿರೂಪಾಕ್ಷಿ, ತುಬಾಕಿ ಯಮನಪ್ಪ, ಇನ್ನು ಅನೇಕ ಸಮಾಜದ ಹಿರಿಯರು, ಮಹಿಳೆಯರು, ಯುವಕರು ಉಪಸ್ಥಿತರಿದ್ದರು.